ಹಾಯ್ ಎಲ್ಲರಿಗೂ ನಮಸ್ಕಾರ, padma simply cooking ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತು ಮಾಡ್ತಾ ಇರೋಂಥ ರೆಸಿಪಿ ಬಂದುಬಿಟ್ಟು chakli. ಇನ್ಸ್ಟಂಟಾಗಿ ಚೆನ್ನಾಗಿ ಬೇಗನೆ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ ನೋಡಿ. ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ರೌಂಡಾಗಿ ಬಂದಿದೆ. ಈ ರೀತಿ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಈ ಕಪ್ಪಲ್ಲಿ ಕಪ್ ನೋಡ್ತಾ ಇದ್ದೀರ, ಆ ಕಪ್ಪಿನ ಅಳತೆಯಲ್ಲಿ ಒಂದು ಕಪ್ಪು ಕಡಲೆ ತೊಗೊಂಡಿದ್ದೀನಿ. ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಅಗಲವಾದ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ಹಿಟ್ಟನ್ನು. ನೋಡಿ, ಈ ರೀತಿ ಹಿಟ್ಟನ್ನೆಲ್ಲ ಹಾಕ್ಕೊಂಡು ಇದೇ ಕಪ್ಪಿನ ಅಳತೆಯಲ್ಲಿ ಎರಡು ಕಪ್ಪು ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ ಹಾಕ್ಕೊಂಡೆ, ಈಗ ಎರಡನೇ ಕಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಅಂಗಡಿಯಿಂದ ತಂದಿರೋ ಅಕ್ಕಿ ಹಿಟ್ಟು ಕೂಡ ಹಾಕೋಬೋದು. ನೋಡಿ, ಕಡಲೆ ಹಿಟ್ಟು ಕಡಲೆ ಹಿಟ್ಟನ್ನು ಕಾಲು ಬೌಲಲ್ಲಿ ತಗೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಜೀರಿಗೆ ತಗೊಂಡಿದ್ದೀನಿ. ಜೀರಿಗೆನ ಎರಡು ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಚಿಕ್ಕ ಚೇ ಟೇಬಲ್ ಸ್ಪೂನಲ್ಲಿ ಎರಡು ಟೇಬಲ್ ಸ್ಪೂನು ಜೀರಿಗೆ ಹಾಕ್ಕೊಂಡೆ. ಅದೇ ಸ್ಪೂನಲ್ಲಿ ನಾನು ಖಾರದ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಅಚ್ಚ ಖಾರದ ಪುಡಿ. ನೋಡಿ, ಎರಡು ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಬೇಗನೆ ಈಸಿಯಾಗಿ ಮಾಡ್ಬೋದು. ಹಿಟ್ಟನ್ನೇನು ನಾವೇನೋ ಎತ್ತಿಡಬೇಕು ನೆನಿಬೇಕು ಅನ್ನೋಂಗೆ ಏನಿಲ್ಲ. ಹಿಟ್ಟು ಚೆನ್ನಾಗಿ ನಾದ್ಕೊಂಡ್ಮೇಲೆ ನಾವು ಚಕ್ಲಿನ ತಕ್ಷಣವೇ ಮಾಡ್ಕೋಬೋದು ಇದನ್ನು. ನೋಡಿ, ಈಗ ಎರಡು ಟೇಬಲ್ ಸ್ಪೂನು ಉಪ್ಪನ್ನ ಹಾಕ್ಕೊಳ್ತಿದ್ದೀನಿ. ನೋಡಿ, ನಿಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳಿ. ಕಾಲು ಟೇಬಲ್ ಸ್ಪೂನು ಇಂಗನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಐದರಿಂದ ಆರು ಟೇಬಲ್ ಸ್ಪೂನು ಬೆಣ್ಣೆ ತೊಗೊಂಡಿದ್ದೆ. ಬೆಣ್ಣೆ ಕರಗಿಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಹಿಟ್ಟಿಗೆ. ನೀವು ಬೆಣ್ಣೆ ಬದಲು ಇಲ್ಲಿ ಎಣ್ಣೆ ಕೂಡ ಹಾಕ್ಬೋದು, ತುಪ್ಪ ಕೂಡ ಹಾಕ್ಬೋದು. ಆದರೆ ಬೆಣ್ಣೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಹಾಕ್ಬಿಟ್ಟು ಬಿಸಿ ಇರುತ್ತೆ ಬೆಣ್ಣೆ, ನಾವು ಕಾಯಿಸಿರ್ತೀವಲ್ಲ, ಹಾಗಾಗಿ ಕಾಯ್ದಿರೋ ಬೆಣ್ಣೆನ ನಾವು ಚೆನ್ನಾಗಿ ಒಂದು ಸ್ಪೂನಿನ ಸಹಾಯದಿಂದ ಹಿಟ್ಟಿಗೆಲ್ಲ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಈ ರೀತಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಸ್ವಲ್ಪ ಮುಟ್ಬೋದು, ತಣ್ಣಗಾಗಿದೆ ಅಂದಾಗ ನಾವು ಕೈಯಲ್ಲಿ ನಾದ್ಕೋಬೇಕಾಗತ್ತೆ. ನೋಡಿ, ಕೈಯಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಫಸ್ಟು. ಚೆನ್ನಾಗಿ ಹಿಟ್ಟಿಗೆ ಎಲ್ಲ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಕೈಯಲ್ಲಿ ಹಿಡಿದ್ರೆ ಹಿಡಿಯಲ್ಲಿ ಈ ರೀತಿ ಉಂಡೆ ಥರ ಬರಬೇಕು. ಆವಾಗ ಚ ಕರೆಕ್ಟಾಗಿ ಆಗಿದೆ ಬೆಣ್ಣೆ ಅಂತ. ಇನ್ ಕೇಸ್ ನಿಮಗೇನಾರ ಈ ರೀತಿ ಬರಲಿಲ್ಲ ಅಂದರೆ ಸ್ವಲ್ಪ ತುಪ್ಪ ಇಲ್ಲ ಬೆಣ್ಣೆ ಇಲ್ಲ ಎಣ್ಣೆ ಮೂರಲ್ಲಿ ಯಾವುದಾದ್ರೂ ಹಾಕ್ಕೊಳ್ಳಿ. ಬಟ್ ಬೆಣ್ಣೆ ಹಾಕೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ.
ನಿಮಗೆ ಮನೆಯಲ್ಲಿ ಬೆಣ್ಣೆ ಇಲ್ಲ ಅಂದರೆ ನೀವು ತುಪ್ಪ ಏನಾರು ತುಪ್ಪ ಹಾಕಿ, ತುಪ್ಪ ಇಲ್ಲ ಅಂದರೆ ಎಣ್ಣೆ ಕೂಡ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಬಿಸಿ ನೀರನ್ನು ಕಾಯಿಸಿ ಇಟ್ಕೊಂಡಿದ್ದೆ ನಾನು. ಅದನ್ನು ಕೂಡ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಸುಡ್ತಾ ಇದೆ ಅಲ್ವಾ ನೀರು, ಬಿಸಿ ನೀರು ಹಾಕಿರೋದ್ರಿಂದ ತಣ್ಣ ನೀರು ಹಾಕಬೇಡಿ, ಬಿಸಿ ನೀರೇ ಹಾಕಬೇಕು. ನಾನೀಗ ಒಂದು ಸ್ಪೂನಿನ ಸಹಾಯದಿಂದ ಮಿಕ್ಸ್ ಮಾಡ್ತಾಯಿದ್ದೀನಿ ಬಿಸಿ ನೀರು ಮತ್ತು ಹಿಟ್ಟನ್ನು. ನೋಡಿ, ಒಂದೇ ಸಲ ನೀರನ್ನು ಹಾಕಿ ಮಿಕ್ಸ್ ಮಾಡಬಾರ್ದು ಯಾವತ್ತೂ. ನಾವು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಜಾಸ್ತಿ ನೀರು ಹಾಕಿಬಿಟ್ರೆ, ತೆಳು ಆಗಿಬಿಟ್ರೆ ನಮಗೆ chakli ಬರೋದಿಲ್ಲ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಈ ರೀತಿ ನೋಡ್ತಾ ಇದ್ದೀರಲ್ಲ, ಮತ್ತೆ ನೀರನ್ನು ಹಾಕ್ಕೊಂಡೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ತಣ್ಣಗಾದ ಮೇಲೆ ನಾವು ಕೈಯಲ್ಲೇ ಚೆನ್ನಾಗಿ ನಾದ್ಕೋಬೇಕು. ನಾವು ಚಕ್ಲಿಗೆ ಎಷ್ಟು ಚೆನ್ನಾಗಿ ನಾದ್ಕೊಡ್ತೀವೋ chakli ಚೆನ್ನಾಗಿ ಬರುತ್ತೆ. ಇಲ್ಲಿ ಕಡಲೆ ಕೂಡ ಅಷ್ಟೇ ನೀಟಾಗಿ ಪೌಡ್ರ್ ಮಾಡಿ ತಗೋಬೇಕಾಗತ್ತೆ. ಇಲ್ಲ ಅಂದರೆ ದಪ್ಪ ದಪ್ಪ ಹಾಗೆ ಸಿಕ್ಕಿದ್ರೆ chakli ಒಡೆದೋಗುತ್ತೆ, ಕಟ್ ಕಟ್ಟಾಗುತ್ತೆ. ಹಾಗಾಗಿ ಈಗ ನಾನು ಎರಡು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ತಗೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಈಗ ಚೆನ್ನಾಗಿ ನಾದ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ಈ ರೀತಿ ಚೆನ್ನಾಗಿ ನಾದ್ಕೊಂಡ್ರೆ ನಮಗೆ chakli ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ ರೌಂಡ್ ಶೇಪಲ್ಲಿ. ನೋಡ್ತಾ ಇದ್ದೀರಲ್ಲ, ಇಷ್ಟು ಸಾಫ್ಟಾಗಿ ನಾವು ನಾದ್ಕೋಬೇಕಾಗತ್ತೆ. ಇದು ತಕ್ಷಣವೇ ಮಾಡ್ಬೋದು ಚಕ್ಲಿನ. ಹಿಟ್ಟು ನೆನಿಬೇಕು ಅಂತ ಏನೂ ಇಲ್ಲ ನನ್ನ ಇಲ್ಲಿ, ತಕ್ಷಣವೇ ಇನ್ಸ್ಟ್ಯಾಂಟಾಗಿ ಮಾಡ್ತಾ ಇರೋಂಥ chakli. ನೋಡಿ, ಈಗ chakli ಹೋಳು ತೊಗೊಂಡು ಅದಕ್ಕೆ ಎಣ್ಣೆನೆಲ್ಲ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಸುತ್ತು ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಪದೇ ಪದೇ ಚಕ್ಲಿನ ಒತ್ತುವಾಗ ಎಣ್ಣೆನ ಹಾಕ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಹಿಟ್ಟು ಹಾಕುವಾಗ ಒಂದ್ಸಲಿ ನಾವು ಈ ರೀತಿ ಎಣ್ಣೆ ಹಾಕಿಟ್ರೆ chakli ಮುಗಿಯೋವರೆಗೂ ಎಣ್ಣೆ ಮತ್ತೆ ಹಾಕೋ ಹಾಗೇನಿಲ್ಲ. ನೋಡಿ, ಈ ರೀತಿ ಎಣ್ಣೆನ ಹಾಕ್ಕೊಂಡು ಒಂದು ಸ್ವಲ್ಪ ಆ chakli ಹೋಳಿಗೆ ಹಿಡಿಯೋ ಅಷ್ಟು ಉಂಡೆನ ಮಾಡಿಕೊಂಡು ನಾನು ಈ ರೀತಿ ನೋಡಿ ಚೆನ್ನಾಗಿ ನಾದ್ಕೊಂಡು ಒಂದ್ಸಲಿ ಈ ರೀತಿ ಉದ್ದಕ್ಕೆ ಮಾಡಿಕೊಂಡು ಕೈಯಲ್ಲಿ ಈಗ chakli ಒಳಗೆ ಹಾಕ್ಕೋಬೇಕು. ನೋಡಿ, ಈ ರೀತಿ ನಾನು chakli ಒಳಗೆ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಹಾಕಿದ್ಮೇಲೆ ಕ್ಯಾಪ್ನ ಹಾಕಿ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ.
ನಾವು ಒಂದು ಚಕ್ಲಿನ ಹಾ ಒತ್ತುವಾಗ ಏನಂದರೆ ಪ್ಲೇಟ್ ಮೇಲಾದರೂ ಹಾಕ್ಬೋದು, ಇಲ್ಲಾಂದರೆ ನ್ಯೂಸ್ ಪೇಪರ್ ಮೇಲಾದರೂ ಹಾಕ್ಬೋದು. ನೋಡಿ, ಇಲ್ಲಿ ನಾನು ಪ್ಲೇಟ್ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ ಚಕ್ಲಿನ. ನೋಡಿ, ಹೀಗೆ ನಿಮಗೆ ಪ್ಲೇಟಲ್ಲಿ ತಟ್ಟೆಯಲ್ಲಿ ಹಿಂಗೆ ಎತ್ಕೊಳ್ಳೋ ಕಷ್ಟ ಆಗುತ್ತೆ ಅಂದರೆ ನ್ಯೂಸ್ ಪೇಪರ್ ಮೇಲೆ ಹಾಕ್ಕೊಳ್ಳಿ. ಸೈಡಿಂದ ನ್ಯೂಸ್ ಪೇಪರ್ನ ಎತ್ಕೊಂಡು ಎತ್ಕೊಂಡು ಹಾಕ್ಕೊಳ್ಬೋದು ಚಕ್ಲಿನ. ನೋಡಿ, ಈ ರೀತಿ ಒಂದೊಂದೇ ಚಕ್ಲಿನ ನಾವು ಈ ರೀತಿ ಪ್ಲೇಟ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಮುಳ್ಳು ಮುಳ್ಳಾಗಿ ಬಂದಿದೆ. ಈ ರೀತಿ ಬರಬೇಕು ನಮಗೆ ಹಿಟ್ಟು, ಆವಾಗ chakli ಚೆನ್ನಾಗಿ ಬರುತ್ತೆ. chakli ಒಡೆಯೋ ಚಾನ್ಸಸ್ ಇರಲ್ಲ. ನಾವು ಹೇಗೆ ರೌಂಡಾಗಿ ಶೇಪು ಮಾಡಿರ್ತೀವೋ ಆ ರೀತಿಯೇ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಒಂದೊಂದೇ ಚಕ್ಲಿನ ಹೊತ್ಕೊಂಡು ಇಟ್ಕೊಳ್ತಾ ಇದ್ದೀನಿ ನಾನು. ತುಂಬ ಅಂದರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ ಇನ್ಸ್ಟ್ಯಾಂಟ್ chakli ಇದು. ಹಬ್ಬಗಳಿಗೆಲ್ಲ ಬೇಗ ಮಾಡಬೇಕು ಅಂತ ಇರ್ತೀವಲ್ಲ, ಆವಾಗ ಆ ಟೈಮಲ್ಲಿ ಈ ರೀತಿ ಫಾಸ್ಟಾಗಿ ಮಾಡ್ಕೋಬೋದು. ಮನೆಯಲ್ಲಿ ಮಕ್ಕಳಿಗೆಲ್ಲ evening snacks ಅಂತ ಕೊಡ್ಬೋದು, ಮಾಡಿ ಇಟ್ಕೊಂಡ್ರೆ ಒಂದು ಡಬ್ಬಿಯಲ್ಲಿ ಹಾಕಿ. ಸ್ಕೂಲಿಂದ ಬಂದಿರ್ತಾರೆ, ಆವಾಗ ಬೇಕ್ರಿ ಐಟಮು ಅದು ಇದು ಅಂತ ಕೊಡೋ ಬದಲು ಮನೆಯಲ್ಲೇ ನಾವು ಮಾಡಿ ಕೊಡೋದ್ರಿಂದ ಹೆಲ್ತಿಯಾಗೂ ಇರುತ್ತೆ. ಹಾಗಾಗಿ ಮಾಡಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ಎಲ್ಲ ಚಕ್ಲಿಯನ್ನು ಈ ರೀತಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈಗ ತೋರಿಸ್ತಾ ಇದ್ದೀನಿ ಹೇಗೆ ಬಂದಿದೆ ಒತ್ತಿ ಇಟ್ಕೊಂಡಿರೋ chakli. ನೋಡಿ, ಎಷ್ಟು ಚೆನ್ನಾಗಿ ರೌಂಡಕ್ಕೆ ಮುಳ್ಳು ಮುಳ್ಳಾಗೆ ಬಂದಿದೆ. ಯಾರ್ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಹೀಗೆ ನಿಮ್ಮ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಇಲ್ಲಿ ಎಣ್ಣೆನ ನಾನು ಆಲ್ರೆಡಿ ಕಾಯ್ಲಿಕ್ಕಿಟ್ಟಿದ್ದೆ. ಈಗ ಒಂದೊಂದೇ ಚಕ್ಲಿನ ಈ ರೀತಿ ನಿಧಾನವಾಗಿ ಬಿಡಬೇಕಾಗತ್ತೆ. ಜೋರಾಗಿ ಬಿಡೋದ್ರಿಂದ ಎಣ್ಣೆ ಹಾರೋ ಚಾನ್ಸ್ ಇರುತ್ತೆ. ನೋಡಿ, ನೋಡಿಕೊಂಡು ನಿಧಾನಕ್ಕೆ ಬಿಡಿ ಎಣ್ಣೆಯಲ್ಲಿ. ನೋಡಿ, ಈ ರೀತಿ ತಿರುಗಿಸಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಎರಡು ಕಡೆಯೂ ಹೈ ಫ್ಲೇಮಲ್ಲಿಟ್ಟು ಬೇಯಿಸಬೇಡಿ, ಒಳಗಡೆ ಬೇಯೋದಿಲ್ಲ. ಮೀಡಿಯಮ್ ಫ್ಲೇಮ್ ಇಟ್ಬಿಟ್ಟು ಚಕ್ಲಿನ ಬೇಯಿಸಬೇಕು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಚೆನ್ನಾಗಿ ಬೇ ಎರಡು ಕಡೆ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಚಕ್ಲಿನ ಬೇಯಿಸ್ಕೋಬೇಕಾಗತ್ತೆ.
ಯಾರ್ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ತುಂಬ thank you. ಹಾಗೆ ಎಲ್ಲ ವೀಡಿಯೋಸ್ನೂ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹೀಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಈಗ ನಾನು ಚಕ್ಲಿನೆಲ್ಲ ಬಂದು ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಆ ರೀತಿ ಆಗಲಿಲ್ಲ ಅಂದರೆ ಈಗ ಚಕ್ಲಿ ಹೋಳಿಂದನೇ ಡೈರೆಕ್ಟಾಗಿ ಎಣ್ಣೆ ಒಳಗೆ ಹಾಕೋದು ಕೂಡ ತೋರಿಸ್ತಾ ಇದ್ದೀನಿ. ಈ ರೀತಿ ಹಾಕಿದ್ರೆ ನಮಗೆ ಎಣ್ಣೆಯಲ್ಲಿ ಅದು ಅಗಲ ಆಗುತ್ತೆ, ಹರಡುತ್ತೆ, ಶೇಪು ರೌಂಡಕ್ಕೆ ಬರೋದಿಲ್ಲ. ನಿಮಗೆ ಆ ರೀತಿ ಆಗಲಿಲ್ಲ ಅಂದರೆ ಹೀಗೂ ಬಿಟ್ಕೋಬೋದು, ಆದರೆ ಶೇಪ್ ಇರೋದಿಲ್ಲ ರೌಂಡಕ್ಕೆ. ಈ ರೀತಿ ಸ್ಪ್ರೆಡ್ಡಾಗಿ ಹೇಗೇಗೋ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಅಲ್ಲಿ ರೌಂಡಕ್ಕಿದೆಯಲ್ಲ ಅದನ್ನು ನಾನು ಪ್ಲೇಟ್ ಮೇಲೆ ಹಾಕ್ಕೊಂಡು ಹಾಕಿರೋಂಥದ್ದು. ಈ ಕಡೆ ಇರೋದು ಡೈರೆಕ್ಟಾಗಿ ಚಕ್ಲಿ ಹೋಳಿಂದ ಬಿಟ್ಟು ತೋರಿಸಿರೋದು ಎಣ್ಣೆ ಒಳಗೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಆಗಿದೆ. ಇನ್ನೊಂದು ಸ್ವಲ್ಪ ಬೇಯಲಿ. ನೋಡಿ, ಇದನ್ನು ಪ್ಲೇಟ್ ಮೇಲೆ ಬಿಟ್ಟಿರೋದಲ್ವಾ, ರೌಂಡಕ್ಕೆ ಎಷ್ಟು ಚೆನ್ನಾಗಿ ಬಂದಿದೆ, ಅದು ಹೇಗೆ ಬಂದಿದೆ ಅಂತ ಡಿಫ್ರೆನ್ಸ್ನ ತೋರಿಸ್ತಾ ಇದ್ದೀನಿ. ಹಾಗಾಗಿ ನಿಮಗೆ ಯಾವುದು ಈಸಿ ಆಗುತ್ತೆ ಅದನ್ನೇ ಮಾಡಿ. ನೋಡಿ, ಈಗ ನಾನು ತೆಗೆದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಇದೇ ರೀತಿ ಎಲ್ಲ ಉಳಿದಿರೋ ಹಿಟ್ಟನ್ನು ಕೂಡ ನಾನು ಎಣ್ಣೆಯಲ್ಲಿ ಕರಿದು ಪ್ಲೇಟ್ಗೆ ಹಾಕ್ಕೊಳ್ತೀನಿ. ಇಷ್ಟೇ, ಈಸಿಯಾಗಿ ಯಾರು ಬೇಕಾದ್ರೂ ಚಕ್ಲಿನ ಮಾಡ್ಬೋದು. ಅಷ್ಟು ಟೇಸ್ಟಿಯಾಗಿ ರುಚಿಯಾಗಿ ಬರುತ್ತೆ. ನೀವು ಕೂಡ ಎಲ್ಲರೂ ಟ್ರೈ ಮಾಡಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಬಂದಿದೆ. ಯಾರ್ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್, ಎಲ್ಲರಿಗೂ ನಮಸ್ಕಾರ.